ಈ ಹಿಂದೆಯೂ ಕೂಡ ಟಿಪ್ಪು ಜಯಂತಿಯನ್ನ ಮಾಡಿದ್ದೇವೆ, ಟಿಪ್ಪು ಜಯಂತಿ ಮಾಡೋದ್ರಲ್ಲಿ ತಪ್ಪಿಲ್ಲ ಅಂತ ಹೇಳಿ ಗ್ಯಾರಂಟಿ ನ್ಯೂಸ್ಗೆ ಶಾಸಕ ಅಜಯ್ ಸಿಂಗ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿಯವರಿಗೆ ಮಾಡೋದಕ್ಕೆ ಬೇರೆ ಯಾವುದು ಕೆಲಸಗಳಿಲ್ಲ, ಪ್ರತಿ ವಿಷಯದಲ್ಲೂ ಕೂಡ ಬಿಜೆಪಿ ರಾಜಕೀಯವನ್ನ ಮಾಡ್ಕೊಂಡು ಬಂದಿದೆ, ಈಗಲೂ ಕೂಡ ಅದನ್ನೇ ಮಾಡ್ತಾ ಇದೆ. ಟಿಪ್ಪು ಸುಲ್ತಾನ್ ಒಂದು ಜಾತಿಗೆ ಸೀಮಿತ ಆಗಿರ್ಲಿಲ್ಲ, ಬಿಜೆಪಿಯವರದ್ದು ಜನರಲ್ಲಿ ವಿಷಬೀಜ ಬಿತ್ತುವಂತಹ ಕೆಲಸಗಳು ಮಾಡ್ತಾ ಇದ್ದಾರೆ. ಟಿಪ್ಪು ಜಯಂತಿ ಬಗ್ಗೆ ಇನ್ನೂ ಕೂಡ ಚರ್ಚೆ ಮಾಡಬೇಕು ಅಂತ ಹೇಳಿ ಗ್ಯಾರಂಟಿ ನ್ಯೂಸ್ಗೆ ಶಾಸಕ ಅಜಯ್ ಸಿಂಗ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಟಿಪ್ಪು ಜಯಂತಿ ವಿಚಾರ ಮತ್ತೆ ಸದ್ದು ಮಾಡ್ತಾ ಇದೆ. ನಮ್ಮ ಜೊತೆ ಮಾತಾಡೋಕೆ ಶಾಸಕರಿದ್ದಾರೆ ಅಜಯ್ ಸಿಂಗ್ ಸರ್. ಸರ್, ಇವತ್ತು ಟಿಪ್ಪು ವಿಚಾರವನ್ನ ಮತ್ತೆ ಸೇರಿಸಬೇಕು ಅನ್ನುವಂಥ ವಿಷಯವನ್ನ ಕಾಶಪ್ಪನವರು ತಂದಿದ್ದಾರೆ. ಈ ಹಿಂದೆ ಅದಕ್ಕೆ ಬಿಜೆಪಿ ಸಾಕಷ್ಟು ವಿರೋಧವನ್ನು ಮಾಡ್ತಾ ಇದೆ. ಟಿಪ್ಪು ಜಯಂತಿ ವಿಚಾರ ಮತ್ತೆ ಸದ್ದು ಮಾಡ್ತಾ ಇದೆ. ನಮ್ಮ ಜೊತೆ ಮಾತಾಡೋಕೆ ಶಾಸಕರಿದ್ದಾರೆ ಅಜಯ್ ಸಿಂಗ್ ಸರ್. ಸರ್, ಇವತ್ತು ಟಿಪ್ಪು ವಿಚಾರವನ್ನ ಮತ್ತೆ ಸೇರಿಸಬೇಕು ಅನ್ನುವಂಥ ವಿಷಯವನ್ನ ಕಾಶಪ್ಪನವರು ತಂದಿದ್ದಾರೆ. ಈ ಹಿಂದೆ ಅದಕ್ಕೆ ಬಿಜೆಪಿ ಸಾಕಷ್ಟು ವಿರೋಧವನ್ನು ಮಾಡ್ತಾ ಇದೆ.
ನೋಡೋಣ ಅದು ಏನಿದೆ ಅಂತ ನಡವಳಿಯಲ್ಲಿ. ಹಿಂದೆಯೂ ಕೂಡ ಪ್ರಾರಂಭ ಮಾಡಿದ್ದು ನಮ್ಮ ಸರ್ಕಾರ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಾವು ಮಾಡಿದ್ವಿ. ನಂತರ ಅದು ನವೆಂಬರ್ 10ನೇ ತಾರೀಕಿಗೆ ಮಾಡಬೇಕು ಅಂತ ಪ್ರಾರಂಭ ಮಾಡಿದ್ವಿ. ನಂತರ ಮಾಡಿಲ್ಲ. ಆದ್ರೆ ಅದರಲ್ಲಿ ಏನ್ ತಪ್ಪೇನಿಲ್ಲ.
ಇದಿಷ್ಟು ಶಾಸಕರ ಅಂತ ಅಜಯ್ ಸಿಂಗ್ ಅವರ ಮಾತು.